ಹಾಯ್, ಹಲೋ, ನಮಸ್ಕಾರ. Welcome back to my YouTube blog. ಹಾಗೆ ವಿಡಿಯೋ ಅಂತೂ ಇವತ್ತೇ ಅಂತೂ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಗೊತ್ತಿದೆ. ಹಾಗಾಗಿ ಲೇಟಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಮಗನ ಇರಿಸ್ಕೊಂಡು ನನ್ನ ಹಬ್ಬ ಎಷ್ಟು ಗಂಟೆಗೆ ಪೂಜೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಮುಗಿಸ್ತೀನಿ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗುತ್ತೋ ಹೇಗೋ. ರಂಗೋಲಿ ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ? ಏನಿದು, ನಾನು ಬಿಡಿಸಿರೋ ರಂಗೋಲಿ ನಾನೇ ಸೂಪರ್ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ನಮ್ಮ ಸ್ಟೂಡೆಂಟ್ಸ್ ಬಿಡಿಸಿರೋ ರಂಗೋಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಹಾಗೆ ಆಚೆ ಬಂದರೆ ಇದು ಫುಟ್ಪಾತು. ಇಲ್ಲೆಲ್ಲ ಕಲ್ಲರೆಲ್ಲ ಹಾಕಿ ಟೈಮ್ ಸ್ಪೆಂಡ್ ಮಾಡಿ ರಂಗೋಲಿ ಹಾಕಿದ್ರೆ ಒಂದು ಐದು ನಿಮಿಷಕ್ಕೆ ಹಾಳಾಗಿರುತ್ತೆ. ಹಾಗಾಗಿ ಆಚೆ ನಾನು ರಂಗೋಲಿ ಹಾಕಿದ್ದೀನಿ, ಒಳಗಡೆ ನಮ್ಮ ಸ್ಟೂಡೆಂಟ್ಸ್ಗೆ ಕಲರ್ ಹಾಕ್ಬಿಟ್ಟು ಹಾಕ್ರಿ ಅಂತ ಹೇಳಿದ್ದೆ. ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹೇಳಬೇಕಂದ್ರೆ ನಾವು ಈ ಗೇಟಿಂದ ಜಾಸ್ತಿ ಓಡಾಡೋದು ಇಲ್ಲ, ನಮ್ದು ಇನ್ನೊಂದು ಗೇಟ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಈ ಹಬ್ಬದ ವಿಶೇಷತೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಹಗಲು ದೇವತೆಗಳ ಕಾಲ, ರಾತ್ರಿ ರಾಕ್ಷಸರ ಕಾಲ ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟು ಹೊಸ್ಲು ಪೂಜೆ ಮಾಡಬೇಕು, ನಂತರ ತುಳಸಿ ಪೂಜೆ. ಎಲ್ಲ ದೇವತೆಗಳು ತುಳಸಿನಲ್ಲೇ ಇರೋದ್ರಿಂದ ಸೂರ್ಯನಿಗೆ ಫಸ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇದು ಸಾನ್ವಿ ಹಾಕಿರೋ ರಂಗೋಲಿ. ಅವಳು ಸ್ಕೂಲಲ್ಲೂ ಕೂಡ ಮಕರ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡಿದಾಗ ರಂಗೋಲಿ ಕಾಂಪಿಟೇಷನ್ ಇತ್ತಂತೆ. ಸಾನ್ವಿ ರಂಗೋಲಿ ಹಾಕಿದ್ದು ನಾನು ಯಾವತ್ತೂ ನೋಡಿರಲಿಲ್ಲ. ಅವಳು ಒಂದೇ ಸರಿ ಕಲ್ತ್ಕೊಂಡು ಇದನ್ನು ಹಾಕಿದಾಳೆ. ಆದರೂ ಇದರೊಳಗೂ ಒಂದು ಮಿಸ್ಟೇಕ್ ಮಾಡಿದಾಳೆ ನೋಡಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬರೀಬೇಕಿತ್ತು, ಅವಳು ಶುಭಾಶಯಗಳು ಬರೆದಿದ್ದಾಳೆ. ನಮ್ಮ ಟ್ಯೂಷನ್ನಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಹಬ್ಬ ಅಂದರೂ ಕೂಡ ಇದ್ದೇ ಇರುತ್ತೆ ಟ್ಯೂಷನ್ಸು. ಯಾಕಂದರೆ ಒಂದಿನ ನಮಗೆ ಸಿಕ್ಕಿದ್ರೆ ಮಕ್ಕಳನ್ನ ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದಲ್ಲ ಅಂತ. ಅದರೊಳಗೂ ಅವ್ರಿಗೆ ಎಫ್ ಎ ಬೇರೆ ಇತ್ತು, ಹಾಗಾಗಿ ಇವತ್ತು ಕೂಡ ಟ್ಯೂಷನ್ ಇದೆ. ಇದು ನಾನು ಹೇಳಿದ್ನಲ್ಲ ಇನ್ನೊಂದು ಗೇಟು. ಯೂಶ್ವಲಿ ನಾನು ಈ ಕಡೆಯಿಂದನೇ ಜಾಸ್ತಿ ಓಡಾಡಿರ್ತೀನಿ, ನೋಡಿರ್ತೀರ. ಆ ಕಡೆನೂ ಒಂದು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದಾಯಿತು. ಹಂಗೆ ನೋಡಿದ್ರೆ ಇದು ರಂಗೋಲಿ ಹಬ್ಬನೇ ಆಗೋಗ್ಬಿಟ್ಟಿದೆ. ನಮ್ಮ ಮಕ್ಕಳು ಸ್ವಲ್ಪ ಮಣ್ಣು ತೊಗೊಂಬಂದು ಕೊಡಿ ಅಂತ ಹೇಳಿದ್ದೆ, ಅವರು ಮಣ್ಣು ತಂದು ಕೊಟ್ಟಿದ್ರು. ನಾನಿನ್ನೂ ಪಾಟಿಂಗ್ ಮಾಡಿಲ್ಲ. ಒಂದಷ್ಟು ಗಿಡಗಳನ್ನ ತೊಗೊಂಡು ಇಟ್ಕೊಂಡಿದ್ವಿ. ಇದು ಬಂದು ವಿಳ್ಯದೆಲೆ. ಈ ಗಿಡ ಎಲ್ಲ ಹಾಕೋದು ಅಂತಲೇ ಇನ್ನೂ ಡಿಸೈಡ್ ಮಾಡಿಲ್ಲ ನಾವು. ಯಾಕಂದರೆ ಅಲ್ಲಿ ಇಲ್ಲಿ ಹಾಕಬಾರ್ದಂತೆ, ಅಂಟು ಮುಂಟು ಆಗೋ ಕಡೆ ಹಾಕಬಾರ್ದು, ಬೇಗ ಒಣಗೋಗುತ್ತೆ ಅಂತ ಏನೇನೋ ಹೇಳ್ತಾರಲ್ವ. ಸೊ ಹಾಗಾಗಿ ಅದಕ್ಕೆ ಜಾಗನೇ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ, ಹಾಗಾಗಿ ಇಟ್ಟಿದ್ದೀನಿ. ಇದು ಮಲ್ಲಿಗೆ ಗಿಡ, ನಾನು ಬೇಡ ಅಂದರೂ ನಮ್ಮ ಮನೆಯವ್ರು ತುಂಬ ಆಸೆಯಿಂದ ತೊಗೊಂಡಿದ್ದಾರೆ. ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಬೆಳೆಸ್ಕೋಬೇಕು. ಇವಾಗ ಸ್ವಲ್ಪ ಬೇಡದೇ ಇರೋ ಗಿಡ ಗಂಟೆ ಎಲ್ಲ ತೆಗ್ಸಿ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡಿದ್ದೀವಿ. ಈ ಗಿಡ ಚಿಗುರಿದೆ ಅಂತಲೇ ಗೊತ್ತಿರಲಿಲ್ಲ. ಇದು ಬಂದು ನಂಜು ಬಟ್ಟಲು ಗಿಡ. ಎಂಟು ತಿಂಗಳು ಹಿಂದೆ ಅಮ್ಮನ ಮನೆಯಿಂದ ತಂದು ಹಾಕಿದ್ದೆ. ಎರಡು ಸರಿ ಚಿಗುರಿದಾಗಲೂ ಒಬ್ಬರಲ್ಲ ಒಬ್ಬರು ಏನಾದರೂ ಮಾಡೋದಕ್ಕೆ ಹೋಗಿ ಕಿತ್ತಾಕ್ಬಿಡ್ತಿದ್ರು. ಹಾಕಿದ ಕಡ್ಡಿ ತುಂಬ ಹಳೇದಾಗಿ ಏನೋ ಸತ್ತೋಗಿದೆ ಅದು ಅಂತ ಅಂದ್ಕೊಂಡಿದ್ದೆ. ತುಂಬ ಬೇಜಾರು ಆಗಿತ್ತು ಕಿತ್ತಾಕ್ದಾಗ. ನಾನು ಸ್ವಲ್ಪ ಕೂಗಾಡು ಇದ್ದೆ. ಯಾಕಂದರೆ ಗಿಡಗಳು ಹಾಕಿ ಅದು ಚಿಗುರಿದಾಗ ನೋಡಿ ಖುಷಿಪಟ್ಟು ನಂತರ ಅನಾವಶ್ಯಕವಾಗಿ ಯಾರೋ ಕಿತ್ತಾಕ್ಬಿಟ್ರು ಅಂತ ಅಂದರೆ ಎಷ್ಟು ಬೇಜಾರಾಗುತ್ತಲ್ವ. ಅದಕ್ಕೆ ಅನಿಸುತ್ತೆ ನನಗೆ ಬೇಜಾರಾಗಬಾರ್ದು ಅಂತ ಅದು ಮತ್ತೆ ಚಿಗುರಿದೆ. ಇದು ಚಿಗುರಿದೆ ಅಂತ ಗೊತ್ತಿದ್ದಿದ್ರೆ ನಾವು ಮತ್ತೆ ತಗೊತಾನೆ ಇರಲಿಲ್ಲ. ಇನ್ನೊಂದು ಗಿಡನೂ ಕೂಡ ತಗೊಂಡು ಹಾಕಿದ್ದೀನಿ ನಾನು ಆ ಕಡೆ. ಟೈಮ್ ಮಾಡಿಕೊಂಡು ತರಕಾರಿ ಸೊಪ್ಪು ಅಂತ ಏನಾದರೂ ಹಾಕೊತಾ ಇದ್ದೆ ಈ ಕಡೆ.
ಇನ್ನು ಒಂದೂವರೆ ವರ್ಷದಿಂದ ನಾನು ಏನು ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಬೇರೆ ಯಾವುದಾದ್ರೂ ಕೆಲಸಗಳು ಅಂತ ಅಂದರೆ ಸ್ವಲ್ಪ ಟೈಮ್ ಮಾಡ್ಕೋಬೋದು. ಆದರೆ ಈ ಪ್ರೆಗ್ನೆನ್ಸಿ ಮಗು ಆಯಿತು, ಆ ಕಾರಣಕ್ಕೇ ನಾನು ಈ ಕೆಲಸ ಎಲ್ಲ ಮಾಡ್ಕೊಂಡಿರಲಿಲ್ಲ. ಇವಾಗ ಒಂದೊಂದೇ ಒಂದೊಂದೇ ಮಾಡ್ಕೊತಾ ಇದ್ದೀನಿ. ನಂಗೆ ತುಂಬಾ ಇಂಟ್ರೆಸ್ಟ್ ಇದರೆಲ್ಲ ಮಾಡಬೇಕು ಅಂತ. ನಮ್ಮನೆಯವರು ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಸಾಕು, ಈ ಕಡೆ ಎಲ್ಲ ಕಾನ್ಸಂಟ್ರೇಟ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಯಾವಾಗ ಕಂಪ್ಲೀಟ್ ಆಗುತ್ತೆ ನೋಡಬೇಕು. ಹಬ್ಬ ಇಸ್ಕಿದ ಬೇಳೆ ಸಾಂಬಾರು ಎಲ್ಲರೂ ಮಾಡೇ ಮಾಡ್ತಾರೆ ಈ ಹಬ್ಬಕ್ಕೆ. ಎಲ್ಲ ಇಸ್ಕಿದ ಬೇಳೆ ಎಲ್ಲ ಇಸ್ಕಿ ಇಟ್ಟು ಒಳಗಡೆ ಇಡಮ್ಮ ಅಂತ ಕೊಟ್ಟರೆ ನನ್ನ ಮಗಳು ಮಾಡಿರೋ ಕೆಲಸ ನೋಡಿ, ಎಲ್ಲ ತೊಗೊಂಡೋಗಿ ಟಿ ವಿ ನೋಡ್ಕೊಂಡು ದಬಾಕಿದ್ದಾಳೆ. ಆ ಇಸ್ಕಿದ ಬೇಳೆ ಮಾಡೋದೇ ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಕಷ್ಟ ಇರುತ್ತೆ. ಕಾಯಿ ಸುಳಿಬೇಕು, ಅದನ್ನು ನೆನೆಸ್ಬೇಕು, ಒಂದಿನ ಆದಮೇಲೆ ಅದನ್ನು ಮತ್ತೆ ಇಸುಕಬೇಕು, ಎಲ್ಲದಕ್ಕೂ ಟೈಮ್ ಜಾಸ್ತಿನೇ ಬೇಕು. ವೇಸ್ಟ್ ಮಾಡೋಕ್ಕಾಗುತ್ತಾ? ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನೇ ಸಾಂಬಾರು ಮಾಡಬೇಕು ಅಷ್ಟೇ. ಇನ್ನು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು ಕಡಲೆಕಾಯಿ ಗೆಣಸು ಬೇಯಿಸಿಟ್ಟಿದ್ದೀನಿ. ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಬೇಕು, ಪೊಂಗಲ್ ಮಾಡ್ಕೋಬೇಕು. ಹಾಗಾಗಿ ಇನ್ನೂ ಪೂಜೆ ಮಾಡಿಲ್ಲ. ಈ ಎಳ್ಳು ಬೆಲ್ಲ ಮಾಡೋದು ಅಷ್ಟೇ ತುಂಬಾ ಟೈಮ್ ಹಿಡಿಯುತ್ತೆ. ನಾನು ಪಾಪು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ಹೆಲ್ಪ್ ಮಾಡಿದ್ರು ಅದನ್ನು ಮಾಡೋದಕ್ಕೆ. ಟೆಂತ್ ಸ್ಟ್ಯಾಂಡರ್ಡ್ ಅವ್ರದ್ದು ಸ್ಟಡೀಸ್ ಎಲ್ಲ ಆದಮೇಲೆ ಅವ್ರಿಗೆ ಟೆಸ್ಟ್ ಇತ್ತು. ಆ ಟೈಮ್ನಲ್ಲೇ ನಾನು ಸಾನ್ವಿ ಇಬ್ಬರೂ ಕೂಡ ಎಳ್ಳು ಬೆಲ್ಲ ಬೀರೋಣ ಅಂತ ಹೋದ್ವಿ. ಯೂಶ್ವಲಿ ನಮ್ಮ ಮನೆಯಲ್ಲಿ ಸಾನ್ವಿ ಈ ಥರದಕ್ಕೆಲ್ಲ ಫಸ್ಟು ಮುಂದೆ ಇರ್ತಾಳೆ. ಇಲ್ಲ ಅಮ್ಮ ನಾನೇ ಕೊಡಬೇಕು ಅಂತ ಸ್ವಲ್ಪ ಹಠ ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಕೊಡಲಿ ಅಂತ ಹೇಳಿ ಪೊಂಗಲ್ ತರೋಣ ಅಂತ ಹೋಗಿದ್ದೀನಿ ಕೆಳಗೆ. ಅಡುಗೆ ಕೆಲಸ ಮಾಡ್ತಾ ಇರಲಿ ಇಲ್ಲ ಬೇರೆ ಕೆಲಸ ಮಾಡ್ತಾ ಇರಲಿ, ನನ್ನ ಮಗು ಅಳ್ತಾ ಇದೆ ಅಂತಂದರೆ ನನಗೆ ಆ ಕಡೆ ಕಾನ್ಸಂಟ್ರೇಷನ್ನೇ ಇರೋದಿಲ್ಲ. ಪಾಪುನ ಎತ್ಕೊಂಡ್ಬಿಡ್ಬೇಕು ಅಂಥದ್ದೇ ಎಷ್ಟೊಂದು ಎಡವಟ್ಟು ಆಗ್ತಾನೆ ಇರುತ್ತೆ. ಇವತ್ತು ಪೊಂಗಲ್ ಮಾಡಬೇಕಾದ್ರೂ ಅಷ್ಟೇ. ಹಾಗಾಗಿ ಎಷ್ಟೋ ರೆಸಿಪೀಸ್ ಎಲ್ಲ ಮಾಡಿದಾಗಲೆಲ್ಲ ನಾನು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಎಡವಟ್ಟಲ್ಲಿ ಗಡಿಬಿಡಿನಲ್ಲಿ ಮಾಡಿದಾಗಲೇ ಎಷ್ಟೋ ಅಡುಗೆಗಳು ಚೆನ್ನಾಗಿ ಬರ್ತಾ ಇದೆ ಈ ನಡುವೆ. ನನಗೆ ಊಟ ಮಾಡಬೇಕಾದ್ರೆ ಅದೇ ನಗು, ತುಂಬ ಇಂಟ್ರೆಸ್ಟ್ ಇಟ್ಬಿಟ್ಟು ಮಾಡಿದಾಗಲೇ ಎಷ್ಟೊಂದು ಸರಿ ಹಾಳಾಗಿರೋದುಂಟು. ಅಂಥದ್ರಲ್ಲಿ ಇವಾಗ ಇವಾಗ ಇಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ಅಡುಗೆಗಳೆಲ್ಲ ಅಂತೇಳಿ ಪೊಂಗಲು ಹಾಗೆ ಆಯಿತು. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಸಾನ್ವಿಗೆ ಏನಾದರೂ ರಜೆ ಇದ್ದರೆ ಪಾಪ ಎಷ್ಟು ಹೆಲ್ಪ್ ಮಾಡ್ತಿರ್ತಾಳೆ ಅವಳು. ಮನೆ ಕೆಲಸಕ್ಕೆ ಹೆಲ್ಪ್ ಮಾಡೋರು ಒಬ್ಬರು ಬರ್ತಾರೆ. ಅವ್ರ ಕಡೆ ಈ ಹಬ್ಬನೇ ತುಂಬ ಜೋರಾಗಿ ಮಾಡೋದಂತೆ. ಹಾಗಾಗಿ ಅವರು ಐದು ದಿನ ರಜೆ ತಗೊಂಡು ಹೋಗಿದ್ದಾರೆ. ಈ ಹಬ್ಬದಲ್ಲಿ ಇಷ್ಟೆಲ್ಲ ಕೆಲಸ ಇರುತ್ತೆ. ರಂಗೋಲಿ ಹಾಕೋದ್ರಿಂದ ಹಿಡಿದು ಪೂಜೆ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಹಾಗೆ ಪಾಪು ನೋಡಿಕೊಂಡು ಹಬ್ಬ ಅಂತೂ ಎಲ್ಲ ಮುಗೀತು. ಎಳ್ಳು ಬೆಲ್ಲ ಎಲ್ಲ ಬೀರಿದ್ದು ಆಯಿತು. ಆದರೆ ಯಾವುದು ಕರೆಕ್ಟಾಗಿ ಟೈಮಿಗೆ ಆಗಲಿಲ್ಲ ಅಷ್ಟೇ. ಈ ಹಬ್ಬ ಬಂತು ಅಂದರೆ ನನಗೆ ಚಿಕ್ಕ ಹುಡುಗಿಯಿಂದನೂ ತುಂಬ ಇಷ್ಟ ಈ ಹಬ್ಬ ಅಂದರೆ. ಒಂದು ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಮುಗ್ದೋಗ್ತಿತ್ತು. ಅಮ್ಮನೂ ಹಾಗೆ ಮಾಡ್ತಿದ್ರು ಮನೆಯಲ್ಲಿ. ಮದುವೆ ಆದಾಗಲಿಂದ ನಾನು ಕೂಡ ಒಂದು ಆರು ಗಂಟೆ ಏಳು ಗಂಟೆಗೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂಬತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಪ್ರತಿಯೊಂದು ಕೆಲಸ ಮುಗಿಸ್ಕೊತಾ ಇದ್ದೆ. ಆದರೆ ಫಸ್ಟ್ ಈ ವರ್ಷವೇ ಈ ರೀತಿ ಆಗಿರೋದು. ಹೋದ ವರ್ಷ ಅಂತೂ ನಾನೇನು ಹಬ್ಬ ಏನು ಜಾಸ್ತಿ ಇನ್ವಾಲ್ವ್ ಆಗಿ ಮಾಡಲಿಲ್ಲ, ಮನೆಯವರೆಲ್ಲ ಸೇರ್ಕೊಂಡು ಮಾಡಿಕೊಂಡ್ರು. ಆಗ ಒಂಥರ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸ್. ಬಟ್ ಈ ವರ್ಷ ಖುಷಿ ಖುಷಿಯಾಗೇ ಮಾಡಿದ್ದೀನಿ ಹಬ್ಬ. ಆದರೆ ಟೈಮ್ ಕರೆಕ್ಟಾಗಿ ಆಗಿರಲಿಲ್ಲ ಅಷ್ಟೇ.
ಆದರೂ ನನ್ನ ಮಗನ ಜೊತೆ ಫಸ್ಟ್ ಹಬ್ಬ ಮಾಡಿರೋದು ತುಂಬ ಖುಷಿ ಇತ್ತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚೆಚ್ಚು ಸಪೋರ್ಟ್ ಮಾಡಿ. ವ್ಲಾಗ್ ಜೊತೆಗೆ ನನ್ನ ಮಗನಿಗೆ ಏನೆಲ್ಲ ರೆಸಿಪೀಸ್ ಮಾಡ್ಕೊತೀನಿ ಅದು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡಿ. ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.